ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಎಲ್ಲರಿಗೂ ಸಹ ಯುಗಾದಿ ಹಬ್ಬದ ಶುಭಾಶಯಗಳು. ಈ ಕಾಂಗ್ರೆಸ್ ಗ್ಯಾರಂಟಿಗಳ ಬಗ್ಗೆ ಕೆಲವು ಮೂರ್ಖ ಬಡೆತವು ಅತಿ ಸುಳ್ಳುಗಳನ್ನ ಅಪಪ್ರಚಾರವನ್ನು ಮಾಡ್ತಾಯಿದ್ದಾರೆ. ಅಂದರೆ ಇದರಿಂದ ಏನೂ ಅನುಕೂಲ ಇಲ್ಲ, ನಮ್ಮ ದುಡ್ಡು ನಮಗೆ ಕೊಡ್ತಾವ್ರೆ, ಇದರಿಂದ ಸಾಲ ಆಗ್ತಾಯಿದೆ, ಈ ಥರ ಸುಳ್ಳು ಹೇಳ್ತಾ ಇದ್ದಾರೆ. ಯಾರ್ಯಾರು ಸಹ ಮನೆಯಿಂದ ತಂದು ಕೊಡಲ್ಲ. ಕುಮಾರಸ್ವಾಮಿ ಆಗಲಿ, ಮೋದಿ ಆಗಲಿ, ಸಿದ್ದರಾಮಯ್ಯನವರಾಗಲಿ, ಯಾರೂ ಮನೆಯಿಂದ ತಂದು ಕೊಡಲ್ಲ. ಎಲ್ಲರೂ ಜನಗಳ ದುಡ್ಡನ್ನೇ. ಅದು ನಿರ್ವಹಣೆ ಮಾಡೋ ರೀತಿ ಬೇಕಲ್ಲ, ಆ ಸ್ಕಿಲ್ ಇರಬೇಕಲ್ಲ, ಅದು ಭಾಳ ಮುಖ್ಯ. ಮತ್ತು ಸಾಲ ಮಾಡ್ತಾವ್ರೆ ಅಂತ ಹೇಳಲ್ಲ, ಅದು ಸುಳ್ಳದು. ಕೇಂದ್ರ ಸರ್ಕಾರ ನಮ್ಮ ರಾಜ್ಯದ ದುಡ್ಡು ಕಿತ್ಕೊಂಡು ಹೋಗ್ತಾರೆ ಟ್ಯಾಕ್ಸ್ ಟ್ಯಾಕ್ಸ್ ರೂಪದಲ್ಲಿ. ಅದನ್ನು ನಮಗೆ ಕೊಟ್ಟರೆ ಸಾಕು, ಕೊಡಬೇಕಾದ ಪಾಲು ಎಕ್ಸ್ಟ್ರಾ ಅಲ್ಲ, ಕೊಡಬೇಕಾದ ಪಾಲು ಸಾಕು, ಕೊಟ್ಟರೆ ಸಾಕು. ತುಂಬ ಚೆನ್ನಾಗಿ ನಡೀತಾ ಇದೆ ಇದೆಲ್ಲ. ಮತ್ತು ಈ ಥರ ಗ್ಯಾರಂಟಿಗಳು ಕೊಡೋದ್ರಿಂದ ಯಾವುದೇ ರಾಜ್ಯ ಹಾಳಾಗಿಲ್ಲ. ತಮಿಳುನಾಡು ಭಾಳ ವರ್ಷದ ಮುಂಚೆ, ಭಾಳ ವರ್ಷದಿಂದನೇ ಈ ಥರ ಕೊಡ್ತಾ ಇದೆ, ಜನಗಳಿಗೆ ಕೊಡೋ ದುಡ್ಡು. ನಿಮ್ಗೆ ಗೊತ್ತಿದೆ, ಎರಡು ಸಾವಿರದ ಎಂಟರಲ್ಲಿ ಇಡೀ ದೇಶವನ್ನು ಆರ್ಥಿಕವಾಗಿ ಕಾಪಾಡಿದ್ದು ಈ ಜೀರಿಗೆ ಡಬ್ಬ, ಸಾಸಿವೆ ಡಬ್ಬ ದುಡ್ಡುಗಳೇ. ಹೆಣ್ಮಕ್ಳ ಕೈಯಲ್ಲಿ ದುಡ್ಡು ಓಡಾಡ್ತಾ ಇತ್ತಲ್ಲ, ದುಡ್ಡನ್ನು ಗೊಬ್ಬರ ಅಂತಾರೆ ಅವತ್ತು, ಚೆಲ್ಲಬೇಕಂತ ಗೊಬ್ಬರ ಥರ ಬೆಳೆ ತೆಗಿಬೇಕಂತೆ. ಈ ಜೀರಿಗೆ ಡಬ್ಬ, ಸಾಸಿವೆ ಡಬ್ಬ ದುಡ್ಡುಗಳೇ ದೇಶದ ಆರ್ಥಿಕತೆಯನ್ನು ಕಾಪಾಡಿದ್ದು. ಆದರೆ ಇವತ್ತು ಇವರು ಎಲ್ಲನೂ ಬಡವರ ಬಗ್ಗೆ ಹತ್ರ ದುಡ್ಡು ಕಿತ್ಕೊಂಬಿಟ್ಟು ಶ್ರೀಮಂತರಿಗೆ ಕೊಡ್ತಾವ್ರಲ್ಲ, ಅವ್ರ ಸಾಲ ಮನ್ನಾ ಮಾಡ್ತಾವ್ರಲ್ಲ, ಅವ್ರ ಟ್ಯಾಕ್ಸ್ನ ಕಮ್ಮಿ ಮಾಡ್ತಾವ್ರಲ್ಲ, ಇದು ದೇಶಕ್ಕೆ ಆಪತ್ತು. ಇವತ್ತು ಎರಡು ಸಾವಿರ ದುಡ್ಡು, ಬಸ್ ಚಾರ್ಜ್ ಫ್ರೀ ಹೆಣ್ಮಕ್ಳಿಗೆ, ಕರೆಂಟ್ ಬಿಲ್ ಫ್ರೀ, ಎಷ್ಟು ಅನುಕೂಲ ಆಗಿದೆ. ದುಡ್ಡಿದ್ರಿಗೆ ಅರ್ಥ ಆಗಲ್ಲ, ಏನು ರೀ ಮಹಾ ಅಂತ ಎರಡು ಸಾವಿರ. ಕೆಲವರು ಇವತ್ತು ಎರಡು ಸಾವಿರ ದಿವಸ ಕುಡಿದು ಕಳೆದು ಬಿಡ್ತಾರೆ, ಇನ್ನೇನೋ ಪಾರ್ಟಿ ಮಾಡಿ ಕಳೆದು ಬಿಡ್ತಾರೆ. ಆದರೆ ಎರಡು ಸಾವಿರ ಒಂದು ಹಳ್ಳಿಯ ಹೆಣ್ಮಕ್ಳಿಗೆ ಭಾಳ ದೊಡ್ಡ ಅಮೌಂಟ್ ಅದು, ಭಾಳ ದೊಡ್ಡ ಅಮೌಂಟು ರೀ. ಹೆಣ್ಮಕ್ಳಿಗೆ ದುಡ್ಡು ಕೊಟ್ಟರೆ ಹಾಳು ಮಾಡಲ್ಲ ರೀ. ಅವ್ರು ಎಣ್ಣೆ ಕುಡಿತಾರಾ, ಸಿಗರೇಟ್ ಸೇದ್ತಾರಾ? ನಾನು ಹೇಳ್ತಾ ಇರೋದು ಈ ಸಿಟಿ ಒಂದು ಹೈಫೈ ಹೆಣ್ಮಕ್ಳಿಗೆ ಹೇಳ್ತಾ ಇಲ್ಲ, ಒಂದು ಗ್ರಾಮೀಣ ಪ್ರದೇಶದ ಹೆಣ್ಮಕ್ಳಿಗೆ ನಿರ್ವಹಣೆ ಚೆನ್ನಾಗಿ ಮಾಡ್ತಾರೆ ಅವರು. ಇಲ್ಲಾಂದರೆ ಗಂಡಸಿ ತಗೊಂಡು ದುಡ್ಡು ಕೊಟ್ಟರೆ ವಾರಾಂಗಟ್ಲೆ ಮುಂದೆ ತಲೆ ತಿನ್ನಬೇಕಾಗಿತ್ತು. ಹಬ್ಬ ಬಂತು, ಹಬ್ಬ ಬಂತು, ಸಾಮಂತ ಹಬ್ಬ, ಐಟಮ್ ತಾಬ ಅಂತ ಹೇಳ್ಬಿಟ್ಟು. ಅವನು ಇವರು ಪಾಪ ಹೆಣ್ಮಕ್ಳು ಕಷ್ಟ ಇಷ್ಟಪಟ್ಟು ಕೂಲಿ ನಾಡಿ ಮೇಲೆ ಕೊಟ್ಟು ಕಳಿಸಿದ್ರೆ ಒಂದಷ್ಟು ಕುಡ್ಕೊಂಡು ತಿನ್ಕೊಂಡು ಒಂದು ತರ್ತಿದ್ದ ಒಂದು ತರ್ತಾ ಇರಲ್ಲ. ಇವತ್ತು ಹೆಣ್ಮಕ್ಳೇ ಬಸ್ ಚಾರ್ಜ್ ಫ್ರೀ ಆದ್ರಿಂದ, ಅವರೇ ಫ್ರೀ ಬ ಹೋಗೋದ್ರಿಂದ ಬೇಕಾದ ತಗೊಬರ್ತಾರೆ. ಅವ್ರು ಒಂದು ರೂಪಾಯಿನೂ ಸಹ ಖರ್ಚು ಮಾಡಿದರೆ ಸ್ವಂತಕ್ಕೇನು ಖರ್ಚು ಮಾಡಲ್ಲ, ಕುಟುಂಬಕ್ಕೆ ಖರ್ಚು ಮಾಡ್ತಾಳೆ. ಹೆಣ್ಣು ಯಾವತ್ತೂ ಕುಟುಂಬಕ್ಕೆ ಖರ್ಚು ಮಾಡ್ತಾಳೆ. ಇದು ಭಾಳ ದೊಡ್ಡ ಅನುಕೂಲ ಆಯಿತು. ಇವತ್ತು ನೆಮ್ಮದಿಯಾಗಿ ಒಂದು ಬಡಬಗ್ಗರು, ಕೂಲಿ ಮಾಡೋರು ಎಲ್ಲರೂ ಸಹ ಇವತ್ತು ಯುಗಾದಿ ಹಬ್ಬ ಮಾಡ್ತಾರೆ, ನೆಮ್ಮದಿ ಒಬ್ಬಟ್ಟು ತಿಂತಾವ್ರೆ. ನಾಳೆ ವರ್ಷದೊಳಗೆ ಬಾಡು ಗ್ಯಾರಂಟಿ ಅಂದರೆ ಈ ಗ್ಯಾರಂಟಿಗಳು ಭಾಳ ಹೆಲ್ಪ್ ಆಗಿದೆ. ಅದನ್ನು ಯಾವತ್ತೂ ಮರಿಬಾರ್ದು, ತುಂಬ ಹೆಲ್ಪ್ ಆಗಿದೆ. ಅಪಹಾಸ್ಯ ಮಾಡೋರಿಗೆ ಬಡತನದ ಗೊತ್ತಿಲ್ಲ ನಿಮಗೆ, ನೀವು ಸುತ್ತಮುತ್ತ ಇರ್ತಾರೆ, ಸ್ವಲ್ಪ ನೋಡಿ, ನೀವು ಎದೆ ಮುಟ್ಕೊಂಡು ಹೇಳಿ ತೊಗೊಂಡ್ರು ಇದು ಆಗಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು, ಅನುಕೂಲ ಆಗಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು. ಭಾಳ ದೊಡ್ಡ ಅಮೌಂಟು. ಆದ್ದರಿಂದ ಈ ಬಿ ಜೆ ಪಿ ಸರ್ಕಾರ ಬಂದರೆ ಏನು ಮಾಡ್ತಾರೆ ಅಂದರೆ, ಇವ್ರು ಯಾವತ್ತೂ ಶ್ರೀಮಂತರ ಪರ, ಗೊತ್ತಲ್ಲ, ಅದಾನಿ ಅಂಬಾನಿ ಸಾಕ್ತಾರೆ ಇವರು, ಶ್ರೀಮಂತರ ಪರ, ದುಡ್ಡು ಬೇಕು. ಈ ಗ್ಯಾರಂಟಿ ಸ್ಕೀಮ್ಗಳು ಹೆಂಗಾರ ಮಾಡಿ ಕಿತ್ತಾಕ್ಬಿಟ್ಟು ಈ ದುಡ್ಡು ಮತ್ತೆ ತೊಗೊಂಡೋಗಿ ಅವ್ರನ್ನ ಬೆಳೆಸೋ ಎಲ್ಲ ಹುನ್ನಾರಿರುತ್ತೆ. ಆದ ಕಾರಣ ದಯವಿಟ್ಟು ಈ ಸಲ ಈ ಬಿ ಜೆ ಪಿಯವ್ರನ್ನ ಕಳಿಸಿ ಮನೆಗೆ. ಮನೆಗೆ ಕಳಿಸಿಲ್ಲ ಅಂದರೆ ನಮ್ಮ ಬದುಕನ್ನು, ನೆಮ್ಮದಿಯನ್ನು ಮತ್ತೆ ಅವಳು ಹಾಳು ಮಾಡೇ ಮಾಡ್ತಾರೆ. ಅದಕ್ಕೆ ನಮ್ಮ ನೆಮ್ಮದಿಗೋಸ್ಕರ, ಕರ್ನಾಟಕದ ನೆಮ್ಮದಿಗೋಸ್ಕರ, ಜನಸಾಮಾನ್ಯ ನೆಮ್ಮದಿಗೋಸ್ಕರ ಬಿ ಜೆ ಪಿಯವ್ರನ್ನ ಮನೆಗೆ ಕಳಿಸ್ಬೇಕು. ನಮಸ್ಕಾರ.